ಸರ್ ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ನಾವು S R N Mehta C B S C school ವತಿಯಿಂದ ಒಂದು ತುಂಬ ಹರ್ಷದ ಸುದ್ದಿ ಎಲ್ಲರಿಗೂ ತಿಳಿಸ್ಬೇಕು ಅಂತಂದರೆ, ಈ ವರ್ಷ ನಾಸಾದಲ್ಲಿ, ನಾಸಾ ಅಂತಂದರೆ ಈ ಜಗತ್ತಿನಿಂದ ಎಲ್ಲರಿಗಿಂತ ದೊಡ್ಡ ಒಂದು ಅಂತರಿಕ್ಷನಲ್ಲಿ ಕೆಲಸ ಮಾಡುತ್ತಿರುವಂಥ ಒಂದು ಸಂಸ್ಥೆ, ನಾಸಾ ಸ್ಪೇಸ್ ಸೆಟಲ್ಮೆಂಟ್ ಕಾಂಟೆಸ್ಟಲ್ಲಿ ನಮ್ಮ ಶಾಲೆ ವತಿಯಿಂದ ಮೂರು ತಂಡಗಳು ಭಾಗವಹಿಸಿದರು. ಈ ಮೂರು ತಂಡಗಳಲ್ಲಿ ಐರಾ ತಂಡ, ಐರಾ ಟೀಮ್ ಅವರಿಗೆ ಜಗತ್ತಿನಲ್ಲಿ ಫಸ್ಟ್ ಪ್ರೈಸನ್ನು ಸಿಕ್ಕಿದೆ. ಇದು ಒಂದು ತುಂಬ ಹರ್ಷವಾಗಿದ್ದ ಸುದ್ದಿ. ಈ ಕಾನ್ಸೆಪ್ಟ್ನಲ್ಲಿ ನಮ್ಮ ಹುಡುಗರು ಒಂದು ಸ್ಪೇಸ್ ಕಾಲನಿಯನ್ನು ತಯಾರು ಮಾಡಿಸಿದರು. ಇದರೊಳಗೆ ಏನಿರುತ್ತೆ ಅಂತಂದರೆ, ನಮ್ಮ ಪೃಥ್ವಿ ಮೇಲೆ ಮುಂದೆ ಯಾವಾಗಾದರೂ ಏನಾದರೂ ವಿನಾಶವರ್ತಿ ಪರಿಸ್ಥಿತಿ ಬಂತು ಅಂತಂದರೆ ನಾವು ಹ್ಯೂಮನ್ಸ್ ಎಲ್ಲಿ ಹೋಗಿ ಸೆಟಲ್ ಆಗಬೇಕು ಅಂತ ಅದರ ಸಲುವಾಗಿ ಒಂದು ಆಲ್ಟರ್ನೇಟಿವ್ ಸೊಲ್ಯೂಷನ್ ಅಂತ ಇದು ಒಂದು ಪ್ರಾಜೆಕ್ಟ್ ಇತ್ತು. ಈ ಒಂದು ಪ್ರಾಜೆಕ್ಟ್ನಲ್ಲಿ ತುಂಬ ಔಟ್ ಆಫ್ ಬಾಕ್ಸ್ ಥಿಂಕಿಂಗ್ ಇತ್ತು, ಒಂದು ಬೇರೆ ವಿಚಾರಧಾರಣೆ ಇತ್ತು. ಇದರೊಳಗಡೆ ಹುಡುಗರು ಈ ಆ್ಯಸ್ ಅ ಟೀಮ್ ಕೆಲಸ ಮಾಡಿ ಬೇರೆ ಬೇರೆ ಭಾಗನಲ್ಲಿ ತಮ್ಮ ತಮ್ಮ ಎಕ್ಸ್ಪರ್ಟೀಸನ್ನು ಪ್ರದರ್ಶಿಸಿದ್ದರು. ಫಾರ್ ಎಕ್ಸಾಂಪಲ್, ಸ್ಪೇಸ್ನಲ್ಲಿ ಬ್ರೀದಿಂಗ್ ಹೆಂಗೆ ಮಾಡಬೇಕು, ಆಕ್ಸಿಜನ್ ಹೆಂಗೆ ಆಗಿ ತಯಾರಾಗಬೇಕು, ನೀರು ಎಲ್ಲಿಂದ ತರಬೇಕು, ಫೈನಾನ್ಸ್ ಹೆಂಗೆ ಅರೇಂಜ್ಮೆಂಟ್ ಮಾಡಬೇಕು, ಎಂಟರ್ಟೈನ್ಮೆಂಟ್ ಹೆಂಗೆ ಮಾಡಬೇಕು, ಕೃಷಿ ಹೆಂಗೆ ಮಾಡಬೇಕು, ಕೈಗಾರಿಕಾ ಹೆಂಗೆ ಮಾಡಬೇಕು, ಮನೋರಂಜನವನ್ನು ಹೇಗೆ ಮಾಡಬೇಕು ಅಂತ ಈ ಬೇರೆ ಬೇರೆ ವಿಷಯದಲ್ಲಿ ಎಲ್ಲ ಹುಡುಗರು ಒಂದೊಂದು ವಿಷಯ ತೊಗೊಂಡು ಅದರ ಮೇಲೆ ವಿಚಾರ ಮಾಡಿ ಎಲ್ಲರೂ ಕೂಡಿ ಒಂದು ಸ್ಪೇಸ್ ಕಾಲೋನಿಯನ್ನು ತಯಾರು ಮಾಡಿಸಿದರು. ಇಲ್ಲಿ ಎಲ್ಲರಿಗಿಂತ ದೊಡ್ಡದು ಪ್ರಶ್ನೆ ಅಂತಂದರೆ ಗುರುತ್ವಾಕರ್ಷಣ ಶಕ್ತಿ. ಈ ಗುರುತ್ವಾಕರ್ಷಣ ಶಕ್ತಿ ಪೃಥ್ವಿಯಲ್ಲಿ ಇರುತ್ತೆ, ಸ್ಪೇಸ್ನಲ್ಲಿ ಹೋಗಿದ ನಂತರ ಎಲ್ಲ ಒಂದು ಗಾಳಿಯಲ್ಲಿ ಫ್ಲೋಟ್ನೇ ಆಗ್ತಾ ಇರುತ್ತೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ಯಾವ ಥರ ಒಂದು ವಸಾಹತಿಯನ್ನು ರಚಿಸಬಹುದು, ಈ ವಿಷಯ ಮೇಲೆ ಎಲ್ಲ ಹುಡುಗರನ್ನು ಕೆಲಸ ಮಾಡಿ ಒಂದು ತುಂಬ ಹರ್ಷಪಡಿಸಿದ್ದ ಏನಂತು ಅಂತಂದರೆ, ಈ ಜಗತ್ತಿನಲ್ಲಿ ಗುಲ್ಬರ್ಗಾದಿಂದ ಸ್ಟೇಟ್ ಗುಲ್ಬರ್ಗಾ ಟು ಗ್ಯಾಲಕ್ಸಿ ಅಂತ ಒಂದು ಈ ಒಂದು ಅವಾರ್ಡನ್ನು ಬಂದಿದೆ. ಸೊ ಇದು ಎಸ್ ಆರ್ ಮೆಹ್ತಾ ಸ್ಕೂಲ್ ಆಡಳಿತ ಮಂಡಳಿ ವತಿಯಿಂದ ಎಲ್ಲರಿಗೆ, ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಹುಡುಗರಿಗೆ ಮತ್ತು ನಮ್ಮ ಪಾಲಕರಿಗೂ ಒಂದು ತುಂಬ ತುಂಬ ಅಭಿನಂದನೆಗಳು ಸಲ್ಲಿಸುತ್ತಿದ್ದೇವೆ. ಧನ್ಯವಾದ.
ಸರ್, ಇದು ಕಾಂಪಿಟಿಷನ್ ಥರ ಇತ್ತಾ, ಯಾವ ಥರ ಇತ್ತು?
ಹೌದು, ಇದು ಒಂದು ವರ್ಲ್ಡ್ ವೈಡ್ ಕಾಂಪಿಟೇಷನ್ ಇತ್ತು. ಈ ಕಾಂಪಿಟೇಷನ್ನಲ್ಲಿ ಇಡೀ ಜಗತ್ತಿನಿಂದ ಇಪ್ಪತ್ತೈದು ದೇಶಗಳಿಂದ ಇಪ್ಪತ್ತಾರು ಸಾವಿರ ಹುಡುಗರುವನ್ನು ಫೋರ್ ತೌಸಂಡ್ ನೈನ್ ಹಂಡ್ರೆಡ್ ನಾಲ್ಕು ಸಾವಿರದ ಒಂಬತ್ತು ನೂರು ಪ್ರಾಜೆಕ್ಟ್ಸನ್ನು ಸಬ್ಮಿಟ್ ಮಾಡಿದರು. ಈ ಫೋರ್ ತೌಸಂಡ್ ನೈನ್ ಹಂಡ್ರೆಡ್ ಪ್ರಾಜೆಕ್ಟ್ಸ್ನಲ್ಲಿ single child project, small group ಮತ್ತು ಲಾರ್ಜ್ ಗ್ರೂಪ್ ಅಂತ ಮೂರು ಕ್ಯಾಟಗರಿಗಳು ಇದ್ದು, ಅದರೊಳಗಡೆ ಲಾರ್ಜ್ ಕ್ಯಾಟಗರಿನಲ್ಲಿ ನಮ್ಮ ಹುಡುಗರಿಗೆ ಒಂದು ಇದು ಒಂದು ಬಹುಮಾನವನ್ನು ಸಿಕ್ಕಿದೆ.
ಸರ್, ನೀವು ಏನು ಸ್ಪೆಷಲ್ ಕ್ಲಾಸಸ್ ಆ ಥರ ಸ್ಟೂಡೆಂಟ್ಸಿಗೆ ತೊಗೊಂಡಿರ ಏನು ಮೊದಲು?
ಹೌದು ಸರ್, ಇದರ ಸಲುವಾಗಿ ಒಂದು totally two and half months time table change ಮಾಡಿ ಇವು ಎಲ್ಲ ಹುಡುಗರ ಸಲುವಾಗಿ ಒಂದು ಮೂರು daily almost two and half to three hours research ಮಾಡೋ ಸಲುವಾಗಿ ಒಂದು ಬೇರೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಮತ್ತು ಈ ರಿಸರ್ಚ್ ಮಾಡೋ ಟೈಮ್ನಲ್ಲಿ ಅವ್ರದ್ದು ಅಕಾಡೆಮಿಕ್ಸ್ನು ಹಾಳಾಗಬಾರ್ದು ಅಂತ ಅದ್ರ ಸಲುವಾಗಿ ಒಂದು ಬೇರೆ ಸಪ್ರೇಟ್ ಒಂದು ಪ್ರೊವಿಷನ್ ಮಾಡಿ ಅವ್ರಿಗೆ ಅದರದ್ದು ತರಬೇತಿಯನ್ನು ಕೊಟ್ಟು ಮತ್ತು ಬೇರೆ ಬೇರೆ ಇದ್ರ ಈ ಫೀಲ್ಡ್ನಲ್ಲಿ ಯಾರ್ಯಾರು ಎಕ್ಸ್ಪರ್ಟ್ಸ್ ಇರುತ್ತಾರೆ ಆ ಎಕ್ಸ್ಪರ್ಟ್ಸ್ ಜೊತೆಯಲ್ಲಿ ಕನೆಕ್ಟ್ ಮಾಡಿಸಿ ಅವ್ರದ್ದು ಚರ್ಚೆಯನ್ನು ಮಾಡಿ ಮತ್ತು ಬೇರೆ ಬೇರೆ ತುಂಬ ತುಂಬ ರಿಸೋರ್ಸ್ಗಳನ್ನು ಹುಡುಕಾಡಿ, ಇಂಟರ್ನೆಟ್ನಲ್ಲಿ ಕಂಟೆಂಟ್ ಹುಡುಕಾಡಿ, ಓಲ್ಡ್ White papers, international journals study ಮಾಡಿ ಮತ್ತೆ ಇದು ಪೇಪರನ್ನು ಪಬ್ಲಿಷ್ ಮಾಡಿದರು.
Sir, as a institute head ನೀವು ಹೆಂಗೆ ಅನಿಸ್ತಾ ಇದೆ ನಿಮ್ಗೆ?
ಸರ್, ಈ ಒಂದು ನನಗೆ ಒಂದು ಆ್ಯಕ್ಚುಲಿ ನಮ್ಮದು ಒಂದು ಇದು ಕನಸಿತ್ತು. ನಾನು ಇಪ್ಪತ್ತು ವರ್ಷ ಮುಂಚೆ ನಾಸಾ ವಿಸಿಟ್ ಮಾಡಿದ್ದೆ. ಅಲ್ಲಿ I was fortunate to get a chance to see one launch of the space shuttle. ಅದೇ ದಿವಸ ನನ್ನ ಮನಸ್ಸಿನಲ್ಲಿ ಇದು ಒಂದು ಕನಸಿತ್ತು, ನಮ್ಮ ಹುಡುಗರು ಇಲ್ಲಿ ಬರಬೇಕು ಅಂತ. ಇವತ್ತು ತುಂಬ ಸಂತೋಷವಾಗ್ತಾ ಇದೆ. ನಮ್ಮ ಎಲ್ಲ ಹುಡುಗರು ಹತ್ತೊಂಬತ್ತು ಜೂನ್ಲಿಂದ ಇಪ್ಪತ್ತೆರಡು ಜೂನ್ವರೆಗೆ ನಾಸಾ ಸ್ಪೇಸ್ ಸ್ಟೇಷನ್ನಲ್ಲಿ ಹೋಗಿ ತಮ್ಮ ಈ ಪ್ರಾಜೆಕ್ಟನ್ನು ಪ್ರದರ್ಶಿಸುತ್ತಾರೆ.
ಸರ್, ಮುಂದೆ ಎಸ್ ಆರ್ ಎನ್ ಮೆಹತಾ ಇದೇ ಥರ ಮುಂದೆ ಯಾವ್ಯಾವ ಪ್ಲ್ಯಾನ್ ಮಾಡಿ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ?
ಸರ್, ನಮ್ಮದು ಕನಸು ಭಾಳ ದೊಡ್ಡದಿದೆ. ಸೊ ಈ ನಮ್ಮ ಒಂದೇ ಕನಸು, ಎಲ್ಲ ಹುಡುಗರಿಗೆ ಒಂದು ಯಶಸ್ಸು ಸಿಗಬೇಕು, ಅವ್ರು ಏನು ಮಾಡ್ತಾರೆ ಅವ್ರ ಜೀವನದಲ್ಲಿ ಒಂದು ಸುಖಿ ಆಗಿ ಇರಬೇಕು ಮತ್ತು ಯಶಸ್ವಿ ಆಗಿ ಇರಬೇಕು ಅಂತ ಇದೇ ನಮ್ಮದೊಂದು ಕನಸು. ನಾವು ಇದೇ ಇದರ ಇದೇ ಒಂದು ಧ್ಯೇಯ ಇಟ್ಟು ಎಲ್ಲ ಹುಡುಗರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರೋದು.
ತಮ್ಮ ಹೆಸರು?
ಪ್ರೀತಮ್ ಮೆಹ್ತಾ. ನಾನು managing trustee and sorry managing director of the school. ನಮ್ಮ ಬ್ರದರ್ ಚಕೋರ್ ಮೆಹ್ತಾ ಮತ್ತು ನಮ್ಮ ಪ್ರಿನ್ಸಿಪಲ್ ಸರ್ ರಾಜಶೇಖರ್ ರೆಡ್ಡಿ ಸರ್, ಇವರು ಗೈಡೆನ್ಸ್ನಲ್ಲಿ ಎಲ್ಲ ಹುಡುಗರು ಇದು ಒಂದು ಪ್ರಾಜೆಕ್ಟನ್ನು ಮಾಡಿದ್ದಾರೆ.
Okay, thank you. ಅಯ್ಯೋ sir.
Mehta, managing trustee, S R N Mehta School, Gulbarga. ಭಾಳ ಚಲೋ ಮಾತಂದ್ರೆ ಈಗ ಹಂಗೆ ಹೇಳಿದ್ರ ಮಾಹಿತಿ ಎಲ್ಲ ನಾ ಸ್ಪೇಸ್ ಸೆಟಲ್ಮೆಂಟ್ ಕಾಂಟೆಸ್ಟ್ನಾಗ ಸಿಕ್ಸ್ತ್ ಸ್ಟ್ಯಾಂಡರ್ಡ್ನಿಂದ ಸ್ಟೂಡೆಂಟ್ಸ್ ಎಲಿಜಿಬಲ್ ಇದ್ದಾರೆ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಗ್ರೇಡ್ ತನ. ನಮ್ದು ಇದು ಏನು ಇರಾ ಗ್ರೂಪ್ ಇದೆ, ಏಯ್ಟ್ ಸ್ಟ್ಯಾಂಡರ್ಡ್ ಕ್ಯಾಟಗರಿನಾಗ ವರ್ಲ್ಡ್ ವೈಡ್ ಫಸ್ಟ್ ಪ್ರೈಸ್ ಅಂತ ಸಿಕ್ಕಿದೆ. ಬೇಸಿಕಲಿ ಅನುಭವ ಒಂದು ಪ್ರೈಸ್, ಒಂದು ಅನುಭವ ಬರ್ತದ. ಆ ಜರ್ನಿ ಇದು ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡತನ ಏನೇನು ಗೊತ್ತಾಯಿತು. ಕಾನ್ಸೆಪ್ಟ್ ಬಂದಿದ್ಮೇಲೆ when we announce, ನಮ್ಮ ಪ್ಯಾರೆಂಟ್ಸ್ನು ಸಪೋರ್ಟ್ ಮಾಡಿದ್ರು, ಹುಡುಗರು ಎಂಕರೇಜ್ ಮಾಡಿದ್ರು ಪಾರ್ಟಿಸಿಪೇಟ್ ಮಾಡಿ ಅಂತ. They kept a trust on our children. ಆ ಟ್ರಸ್ಟ್ ಹುಡುಗರನ್ನು ಪ್ರಯತ್ನ ಚಾಲೂ ಮಾಡಿದ್ರು. ಮಾಡೋ ಟೈಮ್ನಾಗ ಕಾನ್ಸೆಪ್ಟ್ ಹೆಂಗೆ ಬಂತು, ಅರೆ ಇನ್ಫ್ರಾಸ್ಟ್ರಕ್ಚರ್ ಅಷ್ಟೇ ಬೇಕಲ್ಲ ಮತ್ತು ಮಾಡಿದ್ರು. ಆ ಮಾಡೋ ಟೈಮ್ನಾಗ ಗೊತ್ತಾಯಿತು ಗ್ರಾವಿಟೇಷನಲ್ ಫೋರ್ಸ್ ಮಿಸ್ಸಿಂಗ್, ಮತ್ತು ಫುಡ್ ಅಲ್ಲಿ ಹೆಂಗೆ ಅರೇಂಜ್ ಮಾಡಬೇಕು, ವಾಟರ್ ಹೆಂಗೆ ಅರೇಂಜ್ ಕ್ರಿಯೇಟ್ ಮಾಡಬೇಕು, ಅಲ್ಲಿ ವಾಟರ್ ಆದರೆ ಇಲ್ಲ ಕ್ರಿಯೇಟ್ ಹೆಂಗೆ ಹಾಕಬೇಕು, ಅವು ಎಲ್ಲ ಬೇರೆ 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 ಮಾಡ್ತಾ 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 ಮತ್ತು ಎಂಟರ್ಟೈನ್ಮೆಂಟ್ ಅವು ಎಲ್ಲ ಆಗಿದ್ಮೇಲೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂದರೆ ಬಿಸ್ನೆಸ್ ಇರಲಿ, ಲೈವ್ಲಿಹುಡ್ಸ್ ಎಲ್ಲ ಏನೇನು ಆಗಬೇಕು, these all calculations ಎಲ್ಲ ಹುಡುಗರು ಆ ಪ್ರಕಾರ ರಿಸರ್ಚ್ ಮಾಡಿ ಒನ್ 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 ಗ್ರೂಪ್ ಮಾಡಿ then they became more consolidated. ಅಂದರೆ ಕಂಪ್ಲೀಟ್ ಪ್ರಾಜೆಕ್ಟ್ ಕಂಪ್ಲೀಟ್ ಆಯಿತು. ಫೈನಲಿ ಅವ್ರ ಪ್ರಾಜೆಕ್ಟ್ನಾಗ ನೈನ್ ತೌಸಂಡ್ ಪೀಪಲ್ ಅಕಾಮಡೇಟ್ ಮಾಡ್ದಪ್ಲೆ ಕಾಲೋನಿ ರೆಡಿ ಆಯಿತು. So this was a unique concept. ಆ ಒಂದಾಯಿತು ಆಸ್ ಎ ಪ್ರಾಜೆಕ್ಟ್ ನಾವು ಮೂರು ಕ್ಯಾಟಗರಿನಾಗ ಮೂರು ಹುಡುಗರು ಸಿಕ್ಸ್ತ್, ಸೆವೆಂತ್, ಏಯ್ಟ್ ಮೂರು ಪ್ರಾಜೆಕ್ಟ್ ಪಾರ್ಟಿಸಿಪೇಟ್ ಮಾಡಿದ್ದೆವು. ಅದ್ರಾಗ ಏಯ್ತಿಂದ ಕ್ವಾಲಿಫೈ ಆಯಿತು for national world wide as a first. But basically journey was also very good for children, out of box thought process. ಹುಡುಗರಲ್ಲಿ ಯಾರು ಇಲ್ಲಿ ಎಲ್ಲಿ ಇರ್ತಾರೋದು ಮಹತ್ವ ಇಲ್ಲ, ವಿಚಾರ ಮಾಡೋದು ಶಕ್ತಿ ಭಾಳ ಮಹತ್ವ. ವಿಚಾರ ಮಾಡೋದು ಪ್ರಯತ್ನ ಚಲೋ ಮಾಡಿದರೆ ಗೆಲ್ಲೋದು ಚಾನ್ಸ್ ಜಾಸ್ತಿ ಇರ್ತದ.
Sir, as a this is a ಹಿಂದುಳಿದ ಭಾಗ ಅಂತ ಹೇಳ್ತಾರೆ, ಹುಡುಗರು ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ. ನೀವು ಹೆಂಗೆ ಇದು ಏನು ನಿಮ್ಮ ಅನಿಸಿಕೆ?
ನಮ್ಗಾದ್ರೆ ಅದು ಹಿಂದುಳಿದ ಭಾಗ ಈಗ ಅನ್ಸಲ್ಲ, ಯಾಕಂದ್ರೆ ನಮ್ಗೆ ಅನ್ಸದ ಎಕ್ಸ್ಪೋಜರ್ ಇಷ್ಟು ಚಲೋ ಇದೆ, ಫೆಸಿಲಿಟೀಸ್ ಇದೆ, ಓನ್ಲಿ ಎಂಕರೇಜ್ಮೆಂಟ್. ಈಗ ಸದ್ಯ ತಂದೆ ತಾಯಿನೂ ಎಲ್ಲರೂ ಸಪೋರ್ಟ್ ಮಾಡೋರು ಇರ್ತಾರೆ, ಸ್ಕೂಲ್ದವ್ರು ನಾವು ಎಕ್ಸ್ಪೋಸ್ ಮಾಡ್ಲಿಕ್ಕೆ ಹುಡುಗರಿಗೆ ಪ್ರಯತ್ನ ಆಪರ್ಚುನಿಟಿ ಕೊಡ್ತೀವಿ. ಆ ಆಪರ್ಚುನಿಟಿ ಉಪಯೋಗಿಸ್ಲಿಕ್ಕೆ ಅಷ್ಟೇ ಪ್ರಯತ್ನ ಧೈರ್ಯ ಮಾಡ್ಬೇಕು ಹುಡುಗರು. ಅದು ಧೈರ್ಯ ಮಾಡಿದರೆ ತನ್ ತಾನೇ ಗೆಲ್ತಾರ.
ಈಗ ಯಾರ್ಯಾರು ಈ ಆಯ್ಕೆ ಆಗಿದ್ದಾರೆ ಸರ್, ಅವ್ರ ಮುಂದೆ ಏನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅವ್ರು ಹುಡುಗರು?
Everyone are planning. ಆ ಮೆಜಾರಿಟಿ ಹುಡುಗರು ಪ್ಲಾನ್ ಇದೆ. ಇನ್ನೂ ಏನು ಅದ್ರಾಗ ಸಾಧ್ಯ ಇದೆ ನೆಕ್ಸ್ಟ್ ಡೆವಲಪ್ಮೆಂಟ್ ಪ್ರಕಾರ? ಯಾಕಂದರೆ ಮತ್ತೆ ನೈನ್ತ್ ಕ್ಯಾಟಗರಿನೂ ಬರುತ್ತೆ. ಇದಕ್ಕಿಂತ ಜಾಸ್ತಿ ಏನು ಪ್ರಯತ್ನ ಮಾಡೋದಿದೆ, ಇನ್ನೂ ಬೆಸ್ಟ್ ಫೆಸಿಲಿಟೀಸ್ ಇರಲಿ, ಇನ್ಫ್ರಾಸ್ಟ್ರಕ್ಚರ್ ಇರಲಿ ಅಲ್ಲಿ ನಾಸಾ ಪಾಯಿಂಟ್ ಆಫ್ ವ್ಯೂ, ಅದ್ರ ಸಲುವಾಗಿ ಅವ್ರು ಇನ್ನೂ ಪ್ರಯತ್ನ ಮಾಡ್ತಾ ಇದ್ದಾರೆ. ದಟ್ಸ್.
ತಮ್ಮ ಓಕೆ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು thank you ಹೇಳೋಕೆ ಇಷ್ಟಪಡ್ತೀನಿ ನಮ್ಮ ಪೂರ್ತಿ ಎಸ್ ಆರ್ ಎನ್ ಮೆಹತಾ ಸ್ಕೂಲ್ ಮ್ಯಾನೇಜ್ಮೆಂಟಿಗೆ, ನಮ್ಮ ಪ್ರಿನ್ಸಿಪಲ್, ನಮ್ಮ ಮೆಂಟರ್ ಮತ್ತು ನಮ್ಮ ಎಲ್ಲ ಟೀಚರ್ಸಿಗೆ. Because ಅವ್ರು ಇರಲಾರ್ದೆ ನಮ್ಗೆ ಇಲ್ಲಿ ತನಕ ಬರೋಕ್ಕೆ ಪಾಸಿಬಲೇ ಇರಲಿಲ್ಲ. ಪ್ರಾಜೆಕ್ಟಿಗೆ ಬಂದರೆ ನಾವು ಯಾವಾಗ ಸ್ಟಾರ್ಟ್ ಮಾಡಿದ್ವಿ, ನಮ್ಗೇನು ಕಾನ್ಫಿಡೆನ್ಸ್ ಇರಲಿಲ್ಲ ನಾವು ಇಲ್ಲಿ ತನಕ ಬರ್ತೀವಿ ಅಂತ. ಬಟ್ ನಮ್ಮ ಸ್ಕೂಲೇ ಸಪ್ರೇಟ್ ಟ್ರೈನಿಂಗ್ ಸೆಷನ್ಸ್ ಕಂಡಕ್ಟ್ ಮಾಡ್ತಾ ಇತ್ತು. ಅದು ಅದನ್ನೆಲ್ಲ ಅಟೆಂಡ್ ಮಾಡಿ, ಹಾಗೆ ನಮ್ಮ ಡಿಸ್ಕಷನ್, ರಿಸರ್ಚ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಹೋದಾಗ ಕಾನ್ಫಿಡೆನ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಈಗ ರಿಸಲ್ಟ್ ಬಂದ ತಕ್ಷಣ ನಮ್ಗೆ ಲೈಕ್ ವಿಶ್ವಾಸ ಆಗಲಿಲ್ಲ, ಬಟ್ ಯಾ, ಖುಷಿ ಆಗ್ತಿದೆ ಲೈಕ್ ರಿಸಲ್ಟ್ ಎಲ್ಲ ನೋಡಿ.
ಸೊ ಇದು ಎಲ್ಲ ಟೀಮ್ ಟೀಮ್ ವರ್ಕ್ ಇದು ಎಲ್ಲ ನಿಮ್ಮ ಸ್ಟೂಡೆಂಟ್ಸ್ ಯಾರ್ಯಾರು ಏನೇನು ಐಡಿಯಾ ಕೊಟ್ಟಿದ್ದಾರೆ ಎಲ್ಲ?
ಹಾಂ, ಎಲ್ಲ ಟೀಮ್. ಲೈಕ್ ಎಲ್ಲರೂ ನಾವು ಏನೇನು ಟಾಪಿಕ್ಸ್ ಇದ್ದಾವೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಅದ್ರ ಮೇಲೆ ತಮ್ಮ ತಮ್ಮ ಕೆಲಸ ಮಾಡಿಕೊಂಡು ಅದನ್ನು.
ಆ್ಯಸ್ ಎ ಸ್ಟೂಡೆಂಟ್ ಬೇರೆ ಸ್ಟೂಡೆಂಟ್ಗೆ ಏನು ಮೆಸೇಜ್ ಕೊಡ್ಬೇಕಂತ?
ನೀವು ಲೈಕ್ ಆಗಲ್ಲ ಅಂತ ಅನ್ಕೋಬೇಡಿ, because ಎಲ್ಲರಲ್ಲೂ ಅದು ಪೊಟೆನ್ಷಿಯಲ್ ಇರುತ್ತೆ. ಜಸ್ಟ್ ಟ್ರೈ ಮಾಡಿ. ನಾವು ಕೂಡ ಬರೀ ಟ್ರೈ ಮಾಡೋದಕ್ಕೆ ಬಂದಿದ್ವಿ, ಬಟ್ ಸೆಲೆಕ್ಟ್ ಆಗಿದ್ವಿ, ಫಸ್ಟ್ ರ್ಯಾಂಕ್ ಸಿಕ್ಕಿದೆ. ಸೊ ನೀವು ಟ್ರೈ ಮಾಡಿ, ನಿಮ್ಮ ಬೆಸ್ಟ್ ಕೊಡಿ, ಮುಂದೇನಾಗುತ್ತೆ ಅದು ಆಗುತ್ತೆ.
ಈಗ ಇನ್ನ ಸ್ಟಡೀಸ್ನಾಗ ಏನೇನು ಬ್ಯಾಲೆನ್ಸ್ ಇತ್ತು, ಇನ್ನ ಏನೇನು ಮಾಡ್ಬೇಕಂತ?
ಆ್ಯಕ್ಚುಲಿ ನಮ್ಮ ಪ್ರಾಜೆಕ್ಟ್ ಸಬ್ಮಿಷನ್ ಡೇಟ್ ಮತ್ತು ಆ್ಯನ್ಯುವಲ್ ಎಕ್ಸಾಮ್ಸ್ ಆ್ಯಕ್ಚುಲಿ ಭಾಳ ಕ್ಲೋಸ್ ಇದ್ವು. ಸೊ ಟೈಮ್ ಮ್ಯಾನೇಜ್ಮೆಂಟ್ ಕೂಡ ಪ್ರಾಪರ್ ಲೈಕ್ ಮಾಡೋದು ಕಲಿಬೇಕಾಗಿತ್ತು ನಾವು. ಸೊ ಸ್ಕೂಲ್ ಕಡೆಯಿಂದ ಸಪೋರ್ಟ್ ಸಿಕ್ಕಿದೆ, ಸ್ಕೂಲ್ ಕಡೆಯಿಂದ ಸಪೋರ್ಟ್ ಇತ್ತು. ಸೊ ನಾವು ಮ್ಯಾನೇಜ್ ಮಾಡೋಕ್ಕೆ ಇದು ಆಯಿತು ನಮಗೆ.
Okay, your good name?
Shreya ಹತ್ತಿ.
ಮುಂದೆ ಅಂತರಿಕ್ಷದಲ್ಲಿ ಮಾಡುವ ಒಂದು ಕಾಲೋನಿ ಆಗಿದೆ. ಮುಂದೆ ಭೂಮಿ ನಾಶವಾಗಬಹುದು ಅಥವಾ ಜನಸಂಖ್ಯೆ ಹೆಚ್ಚಾಗಿ ಮುಂದೆ ಸಮಸ್ಯೆ ಆಗಬಹುದು. ಅದಕ್ಕಾಗಿ ನಾವು ಅಂತರಿಕ್ಷಕ್ಕೆ ಸ್ಥಳಾಂತರವಾಗಿ ಅಲ್ಲಿ ನಮ್ಮ ಜೀವನ ಶೈಲಿಯನ್ನು ನಡೆಸಬಹುದು.
ಮೇನ್ ಟಾಪಿಕ್ ಏನೈತೆ ಅದು ಪೂರ ಇದು ಇದ್ರದ್ದು ಪೂರ ಮೇನ್
ನಾವು ಅಂತರಿಕ್ಷದಲ್ಲಿ ಒಂದು ಕಾಲೋನಿ ಅಂತ ಮಾಡಬೇಕು. ಅದರಲ್ಲಿ ಒಂಬತ್ತು ಸಾವಿರದಿಂದ ಜನ ಇರುತ್ತಾರೆ. ಹಾಗೆಯೇ ಮತ್ತು ಹೀಗೆ ಭೂಮಿಯಲ್ಲಿ ಹೇಗಿದೆಯೋ ಹಾಗೆಯೇ ಅಲ್ಲಿ ಇರುತ್ತೆ.
ಸಾಧ್ಯನ ಅಂತರಿಕ್ಷದಲ್ಲಿ ಇರ್ಬೋದಂತ?
ಹಾಂ
ಈಗ ಮನುಷ್ಯರು ಅನ್ಯ ಅಂತರಿಕ್ಷದಲ್ಲಿ ಇರ್ಬೋದು ಅಂತ ಸಾಧ್ಯನಾ?
ಹಾಂ ಹಾಂ ಮಾರ್ಸ್ ಮಾರ್ಚಿನ ಲೋವರ್ ಮಾರ್ಸ್ ಆರ್ಬಿಟಲ್ಲಿ.
Okay, your good name?
Pranati ಮಾಡ್ತಾರೆ.
Thank you.
ನನ್ನ ಈ ಯೋಜನೆಯಲ್ಲಿ ಕೊಡುಗೆ ಏನೆಂದರೆ ವಿಕಿರಣ ರಕ್ಷಾ ರಕ್ಷಾ ಕವಚ, ಎಂದರೆ ರೇಡಿಯೇಷನ್ ಶೀಲ್ಡಿಂಗ್ ಮತ್ತು ಊರ್ಜಾ ಉತ್ಪಾದನೆ, ಅಂದರೆ ಎನರ್ಜಿ ಪ್ರೊಡಕ್ಷನ್. ರೇಡಿಯೇಷನ್ ನಿಮಗೆ ಗೊತ್ತು, ಮನುಷ್ಯ ಅದನ್ನು ತಾಳಲು ಸಾಧ್ಯವಿಲ್ಲ, ಮನುಷ್ಯ ಸಾಯು ಕೊಡಬಹುದು. ಅದಕ್ಕೆ ಇದನ್ನು ಹ್ಯಾಂಡಲ್ ಮಾಡಲು ನಾವು ವೈಜ್ಞಾನಿಕವಾಗಿ ತುಂಬ ಮುಂದುವರಿದ ತಂತ್ರಜ್ಞಾನ ಬಳಸಿ ಯೂಸ್ ಮಾಡಿದ್ದೇವೆ. ಮತ್ತು ಅಂತರಿಕ್ಷದಲ್ಲಿ ಸ್ಪೇಸ್ ಡೆಬ್ರೀಸ್ನು ಬರುತ್ತೆ. ಅದರ ಅದು ಅದು ಮಾಡದ ಹಾನಿಯನ್ನು ಕೂಡ ಹ್ಯಾಂಡಲ್ ಮಾ ಹ್ಯಾಂಡಲ್ ಹೇಗೆ ಮಾಡೋದು ಅಂದ್ರೆ ಅದನ್ನು ನಾವು ವಿವರಿಸಿದ್ದೇವೆ.
ಊರ್ಜಾ ಉತ್ಪಾದನೆಯ ಈ ಊರ್ಜಾ ಉತ್ಪಾದನೆಯಲ್ಲಿ ಸೌರ ಫಲಕದಿಂದ ಬಂದ ಸೌರ ಊರ್ಜಾವನ್ನು ಬಳಸಿ ನಾವು ಆ, ಸಾಂಪ್ರದಾಯಿಕ ಶಕ್ತಿ ಊರ್ಜನೆ ಅಂದರೆ ಕನ್ವೆನ್ಷನಲ್ ಎನರ್ಜಿ ಸೋರ್ಸಸನ್ನು ನಿರಾಕರಿಸಿ ರಿನ್ಯೂವಬಲ್ ಎನರ್ಜಿ ಸೋರ್ಸಸನ್ನು ಬಳಸಿದೆವು.
Okay
ತಮಗೆ ಹೇಗೆ ಅನಿಸ್ತಾ ಇದೆ? ತಾವು ಮೊಟ್ಟ ಮೊದಲನೇ ಬಾರಿ ಕಲಬುರಗಿ ನಗರಲ್ಲಿಂದ ಆಗ್ತಾ ಇದ್ದೀರಿ ಎಲ್ಲ ವಿದ್ಯಾರ್ಥಿಗಳು ಟೀಮ್ ವರ್ಕ್.
ಭಾಳ ಖುಷಿ ಆಗ್ತಾ ಇದೆ ನಮಗೆ. ಹಾಗೇನು ಅನಿಸಿದಿಲ್ಲ ನಾವು ಗೆದ್ದಿತೀವಿ ಅಂತ, ಬಟ್ ಟ್ರೈ ಮಾಡೋದು ನಮ್ಮದು ಮೇನ್ ಮೋಟಿವ್ ಆಗಿತ್ತು.
ಅದು ಬೇರೆ ಜನಕ್ಕೆ ಏನು ಹೇಳಕ್ ಮೋಟಿವೇಶನ್ ಹೇಳ್ತಾ ಇದ್ದಾರೆ ನಿಮ್ಮ ವತಿಯಿಂದ?
ನಾವು ಮಾಡಿದರೆ ನೀವು ಮಾಡಬಹುದು. ಮೊದಲು ಮೊದಲ ಮಟ್ಟು ನೀವು ಟ್ರೈ ಮಾಡಿ, ಗೆದ್ದೋದು ಮುಂಚಿನ ಮಾತು.
okay
Sharan.
Right.